ಎಲ್ಲರಿಗೂ ನಮಸ್ಕಾರ. ಒಂದು ಮಾವಿನ ಹಣ್ಣಿಂದ ಮಾಡುವಂಥ ಒಂದು ಸೂಪರ್ ಆಗಿರೋವಂಥ ಮ್ಯಾಂಗೋ ಡೆಸರ್ಟ್ ರೆಸಿಪಿ ತೋರಿಸ್ತಾ ಇದ್ದೀನಿ. ನೀವು ಇದನ್ನು ಮಕ್ಕಳಿಗೆ ಅಥವಾ ನೆಂಟರು ಯಾರಾದರೂ ಬರ್ತಾರೆ ಅಂದಾಗ ಖಂಡಿತವಾಗ್ಲೂ ಮಾಡ್ಬೋದು, ತುಂಬ ಈಸಿಯಾಗಿದೆ. ಸೊ ಬನ್ನಿ ಇದನ್ನು ಹೇಗೆ ಮಾಡೋದಂತ ನೋಡೋಣ. ಇವತ್ತಿನ ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮೂಲಕ ಸಪೋರ್ಟ್ ಮಾಡಿ. ನೀವ್ಯಾರಾದರೂ ಟ್ರೈ ಮಾಡಿದರೆ ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಫೋಟೋ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. ಬನ್ನಿ ಇದನ್ನು ಹೇಗೆ ಮಾಡೋದಂತ ನೋಡೋಣ. ಫಸ್ಟಿಗೆ ಒಂದು ಮಾವಿನ ಹಣ್ಣು ಫುಲ್ ಸಿಪ್ಪೆ ತೆಗೆದುಕೊಳ್ಳಿ. ಪೂರ್ತಿಯಾಗಿ ಅದರ ಸಿಪ್ಪೆ ತೆಗೆದುಕೊಂಡು ಕಟ್ ಮಾಡ್ಕೊಳ್ಳಿ. ಇದನ್ನು ನಾರ್ಮಲ್ ನಾವು ಕಟ್ ಹೇಗೆ ಮಾಡ್ತೀವಿ ಹಾಗೆ ಈ ಒಂದು ಭಾಗನ ನಾನು ತೆಗೆದಿಟ್ಕೊಳ್ತೀನಿ. ಇನ್ನು ಪೂರ್ತಿ ಸೈಡಲ್ಲಿ ಎರ್ಜಲ್ಲಿರೋದೆಲ್ಲ ಮಾಂಸನ ತೆಗೆದುಕೊಳ್ತೀನಿ. ಅಂದರೆ ಮಾವಿನ ಹಣ್ಣಿನ ಮಾಂಸ ಫುಲ್ ತೆಗೆದುಬಿಡ್ತೀನಿ. ನಮಗೆ ಒಂದೇ ಮಾವಿನ ಹಣ್ಣು ಸಾಕಾಗುತ್ತೆ. ನಿಮಗೆ ಫ್ಲೇವರ್ ಜಾಸ್ತಿ ಬೇಕಂದರೆ ನೀವು ತೆಗೆದಿಡಿ. ಇನ್ನು ಈ ಮಾವಿನ ಹಣ್ಣು ಇದೆಯಲ್ಲ ಅರ್ಧ, ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಸೈಡಲ್ಲಿ ಇಟ್ಕೊಳ್ಳೋಣ. ಮತ್ತು ಈಗ ಉಳಿದಿರೋವಂಥದ್ದನ್ನು ಮಿಕ್ಸಿಯಲ್ಲಿ ಹಾಕಿ ಪೇಸ್ಟ್ ಮಾಡ್ಕೊಳ್ಳಿ. ಈಗ ಪೇಸ್ಟ್ ಆಗಿದೆ. ಈಗ ಅರ್ಧ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಈಗ ಪೂರ್ತಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ತುಂಬ ಅಲ್ಲ, ಮೀಡಿಯಮಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಬೌಲಲ್ಲಿಟ್ಟು ಸೈಡಲ್ಲಿ ಇಟ್ಕೊಳ್ಳೋಣ. ಈಗ ಒಂದು ಪಾತ್ರೆಯಲ್ಲಿ 2 ಕಪ್ ಆಗೋಷ್ಟು ಹಾಲನ್ನ ಹಾಕ್ಕೊಳ್ತಾ ಇದ್ದೀನಿ. 1 ಕಪ್ ಹಾಕಿ ಇನ್ನೊಂದು ಕಪ್ಪಲ್ಲಿ ಸ್ವಲ್ಪ ಹಾಲನ್ನ ಉಳಿಸ್ಕೊಂಡು ಇದಕ್ಕೆ ಕಸ್ಟರ್ಡ್ ಪೌಡ್ರನ್ನ 2 ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಕಸ್ಟರ್ಡ್ ಪೌಡ್ರ್ 2 ಸ್ಪೂನಷ್ಟು ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಈಗ ಕುದಿ ಬರ್ತಿರೋ ಹಾಲಿಗೆ ಇದನ್ನು ಹಾಕ್ಕೊಳ್ಬೇಕು. ಇದನ್ನು ಮಿಕ್ಸ್ ಮಾಡ್ತಾ ಮಾಡ್ತಾನೆ ಹಾಕಬೇಕು, ಒಂದೇ ಸರಿ ಹಾಕಿಬಿಟ್ರೆ ಗಂಟಾಗ್ಬಿಡುತ್ತೆ. ಸೊ ನಿಮಗೆ ಬೇಕಿದ್ದರೆ ಏಲಕ್ಕಿ ಪೌಡ್ರ್ ಕೂಡ ಹಾಕ್ಕೊಳ್ಬೋದು ಈ ಟೈಮ್ನಲ್ಲಿ. ಈಗ ಒಂದು 1/4 ಕಪ್ ಆಗೋಷ್ಟು ಸಕ್ಕರೆನ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಸಕ್ಕರೆ ಕರಗೋ ತನಕ. ನಂತರ ಇದನ್ನು ಕೆಳಗೆ ಇಳಿಸ್ಕೊಳ್ಳೋಣ, ಯಾಕೆಂದರೆ ಇದು ತಣ್ಣಗಾಗಲಿ. ನಾನಿಲ್ಲಿ ಬ್ರೆಡ್ಡನ್ನು ತೆಗೆದುಕೊಂಡಿದ್ದೀನಿ. ನಂತರ ಇದರ ಸೈಡ್ನೆಲ್ಲ ಕಟ್ ಮಾಡ್ಕೊಳ್ತೀನಿ. ಇಷ್ಟೇ ಬ್ರೆಡ್ ಸಾಕಾಗುತ್ತೆ ಅಂತ ಹೇಳೋಕ್ಕಾಗಲ್ಲ, ನಮ್ಮ ಟ್ರೇ ಮೇಲೆ ಡಿಪೆಂಡು. ಈಗ ಈ ಸೈಡ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದು ಕೂಡ ತಣ್ಣಗಾಗಿದೆ, ತುಂಬ ತಣ್ಣಗಲ್ಲ, ಸಾಧಾರಣ ತಣ್ಣಗಾಗಿದೆ. ಈಗ ಈ ಮಾವಿನ ಹಣ್ಣಿನ ಪ್ಯೂರಿನ ಹಾಕ್ಕೊಳ್ತಾ ಇದ್ದೀನಿ, ತುಂಬ ಹಾಕ್ತಾಯಿಲ್ಲ. ಸೊ ನಾವು ಮಾವಿನ ಹಣ್ಣಿನ ಪ್ಯೂರಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ನೋಡಿ, ಒಂದು ವೇಳೆ ಪೂರ್ತಿ ದಪ್ಪ ಆಯಿತು ಅಂದರೆ ಸ್ವಲ್ಪ ಮಿಕ್ಸಿಗೆ ಹಾಕಿಬಿಟ್ಟು ಇದನ್ನು ಗ್ರೈಂಡ್ ಮಾಡ್ಕೊಳ್ಳಿ, ತೆಳುವಾಗುತ್ತೆ. ತುಂಬ ದಪ್ಪ ಇದ್ರೂ ಚೆನ್ನಾಗಾಗಲ್ಲ. ಈಗ ಬ್ರೆಡ್ಡನ್ನ ಫುಲ್ಲು ನಾನು ಕವರ್ ಮಾಡ್ಕೊಳ್ತೀನಿ ಈ ರೀತಿ ಟ್ರೈನಲ್ಲಿ ಫುಲ್ಲು, ಎಲ್ಲಿ ಕೂಡ ಗ್ಯಾಪ್ ಬಿಡ್ದೇನೆ ಕವರ್ ಮಾಡ್ಕೊಳ್ಳಿ. ನಂತರ ಈ ಬ್ಯಾಟರ್ ತುಂಬಾ ದಪ್ಪ ಆಗಿದ್ದರೆ ಮಿಕ್ಸಿಲಿ ಹಾಕ್ಕೊಂಡು ಸ್ವಲ್ಪ ತೆಳು ಮಾಡ್ಕೊಳ್ಳಿ. ಸೊ ದಪ್ಪ ಆಗಿಬಿಟ್ರೆ ನಿಮಗೆ ಬ್ರೆಡ್ಡಿಗೆ ಹೀರ್ಕೊಳ್ಳೋಕ್ಕಾಗಲ್ಲ, ಅಂದರೆ ಹೀರ್ಕೊಳ್ಳಲ್ಲ, ಸ್ವಲ್ಪ ತೆಳು ಇರಲಿ.
ಈಗ ಒಂದು ಲೇಯರ್ ನಾನು ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಈಗ ಸಣ್ಣದಾಗಿ ಕಟ್ ಮಾಡಿರೋವಂಥ ಮಾವಿನ ಹಣ್ಣಿನ ಪೀಸನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ನಿಮಗೆ ಇಷ್ಟವಾಗಿರೋವಂಥ ಡ್ರೈ ನಟ್ಸನ್ನ ಹಾಕ್ಕೊಳ್ಬೋದು. ನಾನಿಲ್ಲಿ ಬಾದಾಮನ್ನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಮತ್ತು ನಾನು ಬ್ರೆಡ್ ಸ್ಲೈಸ್ನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ರೀತಿಯಾಗಿ ಫುಲ್ ಕವರ್ ಮಾಡ್ಕೊಂಡಿದ್ದೀನಿ. ಈಗ ಮತ್ತೆ ನಾವೇನು ಕಸ್ಟರ್ಡ್ ಸಿರಪ್ನ ರೆಡಿ ಮಾಡಿ ಇಟ್ಕೊಂಡಿದ್ವಲ್ವ, ಮಾವಿನ ಹಣ್ಣು ಪ್ಯೂರಿ ಎಲ್ಲ ಹಾಕಿ ಅದನ್ನು ಮತ್ತೆ ಮೇಲುಗಡೆ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಅದನ್ನು ರೆಡಿ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಳ್ಳೋಣ. ಇಲ್ಲಿ ನಾನು ಸ್ವಲ್ಪ ಫ್ರೆಶ್ ಕ್ರೀಮ್ನ ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದು ಸ್ವಲ್ಪ ಸಿಹಿಗೆ ಬೇಕಾದಷ್ಟು ಮಿಲ್ಕ್ ಮೇಡನ್ನ ಹಾಕ್ಕೊಳ್ತಾ ಇದ್ದೀನಿ. ಸಾಧಾರಣ ಒಂದು ಅರ್ಧ ಕಪ್ ಇರ್ಬೋದು ಇದು ಅಷ್ಟೇ. ಸಣ್ಣ ಕಪ್ಪಲ್ಲಿ ಅರ್ಧ ಕಪ್ ಆಗೋಷ್ಟು ಫ್ರೆಶ್ ಕ್ರೀಮ್ನ ಹಾಕ್ಕೊಂಡಿದ್ದೀನಿ. ನಂತರ ಸಿಹಿಗೆ ಬೇಕಾದಷ್ಟು ಮಿಲ್ಕ್ ಮೇಡ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಉಳಿದಿರೋಂಥ ಪ್ಯೂರಿನ ಫುಲ್ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಇದನ್ನು ಬಂದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇದು ಸಿಹಿ ಕರೆಕ್ಟಾಗಿರಬೇಕು. ಈಗ ಫ್ರಿಜ್ಜಲ್ಲೇ ರೆಸ್ಟ್ ಮಾಡಲಿಕ್ಕೆ ಇಟ್ಟಿದ್ನಲ್ಲ, ಅದನ್ನು ಹೊರಗೆ ಇಟ್ಕೊಳ್ತಾ ಇದ್ದೀನಿ. ಈಗ ಮೇಲ್ಗಡೆ ಈ ಸಿರಪ್ನ ಈ ರೀತಿ ಹಾಕ್ಕೊಳ್ಳಿ. ನಂತರ ಇದನ್ನು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಈಗ ಇದಕ್ಕೆ ನಿಮ್ಗೆ ಇಷ್ಟವಾಗಿರೋಂಥ ಡ್ರೈ ನಟ್ಸನ್ನು ಹಾಕ್ಕೊಂಡು ಮತ್ತು ಕಟ್ ಮಾಡಿರೋವಂಥ ಮಾವಿನ ಹಣ್ಣನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟೇ, ತುಂಬ ಈಸಿ ಇದು. ಒಂದು ಮಾವಿನ ಹಣ್ಣು ಹಾಗೆ ಒಂದು ಫ್ರೆಶ್ ಕ್ರೀಮ್, ಸ್ವಲ್ಪ ಮಿಲ್ಕ್ ಮೇಡ್ ಇದ್ಬಿಟ್ರೆ ಸೂಪರ್ ಆಗಿರುವಂಥ ಮಾವಿನ ಹಣ್ಣಿನ ಡೆಸರ್ಟ್ ರೆಡಿ. ಇದನ್ನು 2 ಗಂಟೆ ಕಾಲ ಫ್ರಿಜ್ಜಲ್ಲಿ ಇಡಿ. ಈಗ ನಾನು 2 ಗಂಟೆ ಕಾಲ ಫ್ರಿಜ್ಜಲ್ಲಿಟ್ಟು ಹೊರಗೆ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ 2 ಗಂಟೆ ಕಾಲ ಫ್ರಿಜ್ಜಲ್ಲಿ ಇಡೋದ್ರಿಂದ ಅದು ಚೆನ್ನಾಗಿ ಬ್ರೆಡ್ಡು ಸಿರಪ್ನೆಲ್ಲ ಹೀರ್ಕೊಂಡು ಚೆನ್ನಾಗಿ ಟೇಸ್ಟ್ ಇರುತ್ತೆ. ಸೊ ಈಗ ನೋಡಿ, ಈ ಥರ ತೆಗೆದ್ರೆ ಫುಲ್ ಬರಬೇಕು, ಪೀಸೇ ಬರಬೇಕು, ಕಟ್ ಕಟ್ ಆಗಬಾರ್ದು. ಸೊ ನೋಡಿ, ಹೀಗೆ ನೆಂಟರು ಬಂದಾಗ ಅಥವಾ ಮಕ್ಕಳಿಗೆಲ್ಲ ರಜೆದಲ್ಲಿ ಮಾಡಿಕೊಡ್ಬೋದು, ಅಥವಾ ನಿಮಗಿಷ್ಟವಾದಾಗ ನೀವು ಮಾಡ್ಕೊಂಡು ತಿನ್ಬೋದು. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಸಿಗೋಣ ಮತ್ತೊಂದು ರೆಸಿಪಿಯೊಂದಿಗೆ. ಅಲ್ಲಿವರೆಗೆಲ್ಲರಿಗೂ ಧನ್ಯವಾದ.